ಪಿಯುಸಿ ವಿದ್ಯಾರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗತ್ತೆ. ಇವತ್ತು ಪಿಯುಸಿ ವಿದ್ಯಾರ್ಥಿಗಳ ಪರೀಕ್ಷೆ ಫಲಿತಾಂಶ ಪ್ರಕಟವಾಗ್ತಾ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಸುದ್ದಿಗೋಷ್ಠಿಯನ್ನ ನಡೆಸಲಿದೆ ಪರೀಕ್ಷಾ ಮಂಡಳಿ. ಹನ್ನೊಂದು ಗಂಟೆ ಸುಮಾರಿಗೆ ಅಧಿಕೃತ ವೆಬ್ಸೈಟ್ನಲ್ಲಿ ಫಲಿತಾಂಶವನ್ನು ಪ್ರಕಟ ಮಾಡಲಾಗತ್ತೆ. ಇವತ್ತು ಪಿಯುಸಿ ವಿದ್ಯಾರ್ಥಿಗಳ ಪರೀಕ್ಷೆ ಫಲಿತಾಂಶ ಪ್ರಕಟವಾಗ್ತಾ ಇರುವಂಥದ್ದು. ಹತ್ತು ಗಂಟೆಗೆ ಸುದ್ದಿಗೋಷ್ಠಿಯನ್ನ ನಡೆಸಲಾಗುತ್ತೆ. ಹನ್ನೊಂದು ಗಂಟೆಗೆ ಅಧಿಕೃತ ವೆಬ್ಸೈಟ್ನಲ್ಲಿ ಫಲಿತಾಂಶವನ್ನು ಚೆಕ್ ಮಾಡ್ಕೋಬಹುದು. K A R R E S U L T S dot N I C dot ಇನ್ನಲ್ಲಿ ಹನ್ನೊಂದಕ್ಕೆ ಫಲಿತಾಂಶ ಲಭ್ಯವಾಗತ್ತೆ. ಮಾರ್ಚ್ ಒಂದರಿಂದ ಇಪ್ಪತ್ತೆರಡರವರೆಗೆ ಪಿಯುಸಿ ಪರೀಕ್ಷೆ ನಡೆದಿತ್ತು. ಸೊ ಇವತ್ತು ಫಲಿತಾಂಶ ಸಿಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ಸನ್ನು ಬರೆದಿದ್ರು. ಇವತ್ತು ದ್ವಿತೀಯ ಪಿ ಯು ಸಿಯ ಮೊದಲ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗ್ತಾ ಇರುವಂಥದ್ದು. ಭಾರಿ ಕುತೂಹಲದಲ್ಲಿ ಇದ್ರು ವಿದ್ಯಾರ್ಥಿಗಳು, ರಿಸಲ್ಟ್ಗಾಗಿ ಕಾಯ್ತಾ ಇದ್ರು. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಮಾರ್ಚ್ ಒಂದರಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ನಡೆದಿತ್ತು. ಇವಾಗ ಫಲಿತಾಂಶ ಹೊರಬೀಳಲಿದೆ. ಬೆಳಗ್ಗೆ ಹತ್ತು ಗಂಟೆಗೆ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಶಿಕ್ಷಣ ಇಲಾಖೆ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ಹಂಚಿಕೊಳ್ಳಲಿದೆ. ಸುಮಾರು ಹನ್ನೊಂದು ಗಂಟೆ ಬಳಿಕ ವೆಬ್ಸೈಟ್ನಲ್ಲಿ ಈ ಫಲಿತಾಂಶ ಪ್ರಕಟ ಆಗತ್ತೆ. ಜಾಲತಾಣಗಳಲ್ಲಿ ಪರೀಕ್ಷಾ ಫಲಿತಾಂಶ ಸಿಗತ್ತೆ. ಅದಕ್ಕೆ ಅಂತ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ಗೆ ಲಾಗಿನ್ ಆಗಬಹುದು. ಹನ್ನೊಂದು ಗಂಟೆ ಬಳಿಕ ವೆಬ್ಸೈಟ್ನಲ್ಲಿ ಈ ರಿಸಲ್ಟನ್ನು ನೋಡೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗತ್ತೆ. ಸೊ ಆ ವೆಬ್ಸೈಟ್ ಲಿಂಕ್ ಕೂಡ ನೀವು ಗಮನಿಸ್ತಾ ಇರ್ಬೋದು, ಸ್ಕ್ರೀನ್ ಮೇಲಿದೆ. ಸೊ ಆ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆದರೆ ರಿಸಲ್ಟನ್ನು ನೋಡ್ಬೋದು. ಹತ್ತು ಗಂಟೆಗೆ ಸುದ್ದಿಗೋಷ್ಠಿಯನ್ನು ನಡೆಸಲಾಗತ್ತೆ. ಹತ್ತು ಗಂಟೆಯ ನಂತರ ಅಂದರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ವೆಬ್ಸೈಟ್ನಲ್ಲಿ ರಿಸಲ್ಟನ್ನು ಚೆಕ್ ಮಾಡಬಹುದು. ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ನಿನ್ನೆ ಎಲ್ಲ ಹಬ್ಬ ಆಯಿತು, ಇವತ್ತು ದ್ವಿತೀಯ ಪಿ ಯು ಸಿ ಎಕ್ಸಾಮ್ ಫಲಿತಾಂಶ ಪ್ರಕಟವಾಗ್ತಾ ಇದೆ. ಸೊ ಏನಿದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್?
ನಿತಿ, ಈ ವರ್ಷದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಒಂದರ ಫಲಿತಾಂಶವನ್ನ ಇವತ್ತು ಪರೀಕ್ಷಾ ಮಂಡಳಿ ಪ್ರಕಟಣೆ ಮಾಡಲಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಸುದ್ದಿಗೋಷ್ಠಿಯನ್ನು ನಡೆಸಿ ಪ್ರಮುಖವಾದಂತಹ ಹೈಲೈಟ್ಸ್ ಗಳನ್ನ ಅವರು ಅವರು ಸುದ್ದಿಗೋಷ್ಠಿಯಲ್ಲಿ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ರಾಜ್ಯದಲ್ಲಿ ರ್ಯಾಂಕ್ ಬಂದಂತ ವಿದ್ಯಾರ್ಥಿಗಳ ಲೀಸ್ಟ್ ಅನ್ನು ಕೂಡ ಸುದ್ದಿಗೋಷ್ಠಿಯಲ್ಲಿ ಅನೌನ್ಸ್ ಮಾಡಲಾಗತ್ತೆ. ಜೊತೆಗೆ ಅಂದ್ರೆ ಜಿಲ್ಲಾವಾರು ಫಲಿತಾಂಶವನ್ನು ಕೂಡ ಪ್ರಕಟಣೆ ಮಾಡಲಾಗತ್ತೆ. ರಾಜ್ಯಕ್ಕೆ ಯಾವ ಜಿಲ್ಲೆ ಪ್ರಥಮ ಬಂದಿದೆ ಹಾಗೂ ಯಾವ ಜಿಲ್ಲೆ ಅತ್ಯಂತ ಕಡಿಮೆ ಸಾಧನೆಯನ್ನ ಮಾಡಿದೆ ಅನ್ನುವಂಥದ್ದನ್ನು ಕೂಡ ಸುದ್ದಿಗೋಷ್ಠಿಯಲ್ಲಿ ಪ್ರಕಟಣೆ ಮಾಡಲಾಗುತ್ತೆ. ಜೊತೆಗೆ ಏನು ಮಾರ್ಚ್ ಒಂದರಿಂದ ಇಪ್ಪತ್ತ ಎರಡರವರೆಗೂ ಕೂಡ ರಾಜ್ಯದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು ನಡೆದಿತ್ತು. ಅದರ ಫಲಿತಾಂಶವನ್ನು ಇವತ್ತು ಪ್ರಕಟಣೆ ಮಾಡಲಾಗ್ತದೆ. ಸುದ್ದಿಗೋಷ್ಠಿಯ ಬಳಿಕ ಅಂದ್ರೆ ಅಧಿಕೃತ ವೆಬ್ಸೈಟ್ ಆಗಿರುವಂತಹ K R result dot N I C dot in ನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಫಲಿತಾಂಶವನ್ನು ಕೂಡ ಪ್ರಕಟಣೆ ಮಾಡಲಾಗುತ್ತೆ. ಜೊತೆಗೆ ಎಲ್ಲಾ ಕಾಲೇಜುಗಳಲ್ಲೂ ಕೂಡ ಫಲಿತಾಂಶವನ್ನ ನೋಟಿಸ್ ಬೋರ್ಡ್ಗಳಲ್ಲೂ ಕೂಡ ಆಯಾ ವಿದ್ಯಾರ್ಥಿಗಳ ಅಂದ್ರೆ ಆ ಕಾಲೇಜಿನ ವಿದ್ಯಾರ್ಥಿಗಳ ಫಲಿತಾಂಶವನ್ನ ಪ್ರಕಟಣೆ ಮಾಡಲಾಗತ್ತೆ. ನಿತಿ ಪ್ರಮುಖವಾಗಿ ಈ ವರ್ಷ ಮೂರು ಪರೀಕ್ಷೆಯನ್ನ ಇಲಾಖೆ ಪರಿಚಯವನ್ನು ಮಾಡಿತ್ತು. ಅದರ ಭಾಗವಾಗಿ ಮೊದಲ ಪರೀಕ್ಷೆಯ ಪರೀಕ್ಷೆ ನಡೆದು ಈಗ ಪರೀಕ್ಷೆಯ ಫಲಿತಾಂಶವನ್ನು ಕೂಡ ಇವತ್ತು ಪ್ರಕಟಣೆ ಮಾಡಲಾಗ್ತಾ ಇದೆ. ಇವತ್ತು ಯಾರ್ಯಾರು ಅಂದ್ರೆ ಹೆಚ್ಚಿನ ಮಾರ್ಕ್ಸ್ ಅನ್ನ ಪಡ್ಕೊಂಡಿಲ್ವೋ, ಅವ್ರಿಗೆ ತೃಪ್ತಿ ದಾಯಕ ಅಂತ ಅನ್ಸೋದಿಲ್ವೋ, ಅಥವಾ ಅವರು ಫೇಲ್ ಆಗಿರ್ತಾರೋ ಅವರು ಪರೀಕ್ಷೆ ಎರಡಕ್ಕೆ ನೋಂದಣಿನ ಮಾಡ್ಕೊಳ್ಬಹುದಾಗಿದೆ. ಅಲ್ಲೂ ಕೂಡ ಅವರು ಹೆಚ್ಚಿನ ಮಾರ್ಕ್ಸ್ ಅನ್ನ ಗಳಿಸೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಈ ವರ್ಷ ಆರು ಲಕ್ಷದ ತೊಂಬತ್ತೆಂಟು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ರು. ಅಂದ್ರೆ ಪರೀಕ್ಷೆಯನ್ನ ನೋಂದಣಿಯನ್ನ ಮಾಡ್ಕೊಂಡಿದ್ರು. ಆ ಒಂದು ನೋಂದಣಿ ಮಾಡ್ಕೊಂಡಂತಹ ಪರಿ ವಿದ್ಯಾರ್ಥಿಗಳಲ್ಲಿ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಅಷ್ಟು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ರು.
Okay
ಹಾಗಾಗಿ ಇವತ್ತು ಅಧಿಕೃತವಾಗಿ ಇವತ್ತು ಈ ಒಂದು ಪರೀಕ್ಷೆ ಒಂದು ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶವನ್ನು ಪ್ರಕಟಣೆ ಮಾಡಲಾಗ್ತಾ ಇದೆ. ಅಧಿಕೃತವಾಗಿ ವೆಬ್ಸೈಟ್ ನಲ್ಲಿ ವಿದ್ಯಾರ್ಥಿಗಳು ಹನ್ನೊಂದು ಗಂಟೆ ನಂತರದಲ್ಲಿ ಅಂದ್ರೆ ಫಲಿತಾಂಶವನ್ನು ನೋಡ್ಕೊಳ್ಬಹುದಾಗಿದೆ. ತಮ್ಮ ತಮ್ಮ ರಿಜಿಸ್ಟರ್ ನಂಬರ್ ಅನ್ನ ಹಾಕುವ ಮೂಲಕವಾಗಿ ಅವರ ಫಲಿತಾಂಶವನ್ನು ಕೂಡ ನೋಡ್ಕೊಳ್ಬಹುದಾಗಿದೆ. ನೀತಿ.
okay thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ.